ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Sampaadaka ಯೂಟ್ಯೂಬ್ ಚಾನಲ್. ನಾನು ಸಂಕೇತ್. ಹಣಕಾಸು ಸಚಿವೆ Nirmala sitharaman ಜುಲೈ 23ರಂದು 2024-25ನೇ ಸಾಲಿನ ಬಜೆಟ್ ಅನ್ನು ಮಂಡಿಸಿದರು. ಏಳನೇ ಬಾರಿಗೆ ಬಜೆಟ್ ಮಂಡಿಸಿದಂತಹ Nirmala sitharaman ಈ ಮೈತ್ರಿ ಬೆಂಬಲ ನೀಡಿದ ರಾಜ್ಯಗಳ ಹೊರತಾಗಿ ಯಾವ ರಾಜ್ಯಗಳಿಗೂ ಅನುದಾನವನ್ನಾಗಲಿ ಹೊಸ ಯೋಜನೆಗಳನ್ನಾಗಲಿ ಘೋಷಣೆ ಮಾಡಲಿಲ್ಲ. ಬಹಳ ಮುಖ್ಯವಾಗಿ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳಿಗೆ ಈ ಬಜೆಟ್ನಲ್ಲಿ ಸಿಕ್ಕಿದ್ದು ನಿರಾಸೆ ಮಾತ್ರ. ದಕ್ಷಿಣದ ರಾಜ್ಯಗಳ ಪೈಕಿ Andhrapradesh ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡು ಬಜೆಟ್ನಲ್ಲಿ ಭಾರೀ ಪ್ಯಾಕೇಜ್ ಅನ್ನು ಪಡೆದುಕೊಂಡಿದೆ. ಉಳಿದ 4 ರಾಜ್ಯಗಳಲ್ಲಿ ಬಿಜೆಪಿಯೇತರ ಪಕ್ಷಗಳ ನೇತೃತ್ವದಲ್ಲಿರುವಂತಹ ಸರ್ಕಾರಗಳು ಅಧಿಕಾರದಲ್ಲಿದ್ದಾವೆ. Karnataka ದಲ್ಲಿ Congress, tamilnadu ಇನಲ್ಲಿ DMK, Kerala ದಲ್ಲಿ ಸಿಪಿಎಂ ನೇತೃತ್ವದ LDF, Telangana ದಲ್ಲಿ Congress ನೇತೃತ್ವದ ಸರ್ಕಾರಗಳಿದ್ದು ಈ ರಾಜ್ಯಗಳಿಗೆ ಯಾವುದೇ ಅನುದಾನ ಅಥವಾ ಹೊಸ ಯೋಜನೆಗಳು ಘೋಷಣೆಯಾಗಿಲ್ಲ. ಹಾಗಾದರೆ tamilnadu ಇಗೆ ಸಿಕ್ಕಿದ್ದೇನು ಅಂತ ನೋಡೋಣ ಬನ್ನಿ. ಬಿಜೆಪಿ ವಿಪರೀತ ನಿರೀಕ್ಷೆ ಇಟ್ಕೊಂಡಿದ್ದಂತಹ ರಾಜ್ಯ tamilnadu. ಕಾಶಿಯಲ್ಲಿ ತಮಿಳು ಸಾಹಿತ್ಯದ ಮಹಾಸಮ್ಮೇಳನವನ್ನು ನಡೆಸಿದ್ದು, ಹೊಸ ಸಂಸತ್ತಿನಲ್ಲಿ ಸೆಂಗೋಲನ್ನ ತಂದಿರಿಸಿದ್ದು tamilnadu ಇನ ಜನರ ಮನವನ್ನ ಒಲಿಸೋದಕ್ಕೆ ಮಾಡಿದ್ದಂತಹ ಸರ್ಕಸ್ಗಳು. ಆದರೂ ಬಿಜೆಪಿಗೆ ಲೋಕಸಭಾ ಚುನಾವಣೆಯಲ್ಲಿ ಇಲ್ಲಿ ಒಂದೇ ಒಂದು ಸೀಟನ್ನ ಕೂಡ ಗೆಲ್ಲೋಕ್ಕಾಗಲಿಲ್ಲ. ಭಾರಿ ಪ್ರಚಾರ ಪ್ರೋತ್ಸಾಹದಿಂದ ಸುದ್ದಿಯಲ್ಲಿದ್ದಂತಹ ಮಾಜಿ IPS Annamalai ರಾಜ್ಯದಲ್ಲಿ ಬಿಜೆಪಿ ಸಂಘಟನೆಯ ಹೊಣೆಯನ್ನ ಹೊತ್ತಿದ್ರೂ ಕೂಡ ಬಿಜೆಪಿಗೆ ಒಂದೇ ಒಂದು ಸೀಟನ್ನ ಕೂಡ ಗೆಲ್ಲೋಕ್ಕಾಗಲಿಲ್ಲ. ಇದಕ್ಕೆ ಪ್ರತೀಕಾರವೇನೋ ಎಂಬಂತೆ tamilnadu ಇಗೆ ಈ ಬಜೆಟ್ನಲ್ಲಿ ಏನೂ ಸಿಗಲಿಲ್ಲ. ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ tamilnadu ಸರ್ಕಾರ ದೆಹಲಿಯಲ್ಲಿ ಪ್ರತಿಭಟನೆ ನಡೆಸುತ್ತಲೇ ಬಂದಿದೆ. ಹಲವು ಅಭಿವೃದ್ಧಿ ಯೋಜನೆಗಳಿಗೆ ಈ ಬಜೆಟ್ನಲ್ಲಿ ಅನುದಾನ ಘೋಷಿಸುವಂತೆ ಕೂಡ ಕೋರಿತು. ಚೆನ್ನೈ ಮೆಟ್ರೋ ರೈಲ್ ಯೋಜನೆಯ ಎರಡನೇ ಹಂತದ ಕಾಮಗಾರಿಗೆ ಅನುಮತಿ ನೀಡುವಂತೆ ಕೋರಿ ಫೆಬ್ರವರಿಯಲ್ಲಿ ಸ್ಟಾಲಿನ್ ಪತ್ರ ಕೂಡ ಬರೆದಿದ್ರು. 3 ವರ್ಷಗಳಿಂದ ಈ ಯೋಜನೆ ನೆನೆಗುದಿಗೆ ಬಿದ್ದಿದ್ದು ಕೂಡಲೇ ಬಿಡುಗಡೆ ಮಾಡುವಂತೆ ಕೋರಿದ್ರು. ತಂಬರಂ ಮತ್ತು ಚಂಗಲ್ಪಟ್ಟು ನಡುವೆ ಎಕ್ಸ್ಪ್ರೆಸ್ ಫ್ಲೈಓವರ್, ಕೊಯಮತ್ತೂರು ಮತ್ತು ಮದುರೈ ಮೆಟ್ರೋ ರೈಲು ಯೋಜನೆ, tamilnadu ಇನ ಹೊಸ ರೈಲು ಯೋಜನೆಗಳಿಗೆ ಅನುದಾನ, ಗ್ರಾಮೀಣ ಹಾಗೂ ನಗರಾಭಿವೃದ್ಧಿ ಯೋಜನೆಯಡಿಯಲ್ಲಿ ನಿರ್ಮಾಣವಾಗ್ತಿರುವಂತಹ ಮನೆಗಳ ಬೆಲೆ ಹೆಚ್ಚಿಸುವುದಕ್ಕೂ ಬೇಡಿಕೆ ಇಡಲಾಗಿತ್ತು. ಈ ಕುರಿತು ಬಜೆಟ್ನಲ್ಲಿ ಯಾವುದೇ ಘೋಷಣೆಗಳಾಗಿಲ್ಲ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ 3 ಕೋಟಿ ಮನೆಗಳ ನಿರ್ಮಾಣದ ಬಗ್ಗೆ ಘೋಷಿಸಲಾಗಿದೆ. ಇದರಲ್ಲಿ ಎಲ್ಲ ರಾಜ್ಯಗಳಿಗೆ ದೊರೆಯುವಂತೆ tamilnadu ಇಗೂ ಕೂಡ ಅದರ ಪಾಲು ಸಿಗಬಹುದು. ವಿಶೇಷವಾದ ಯಾವುದೇ ಅನುದಾನ ಕೂಡ ಘೋಷಣೆಯಾಗಿಲ್ಲ. ನೆನಪಿರಲಿ, 2024ರ ಏಪ್ರಿಲ್ ತಿಂಗಳಲ್ಲಿ tamilnadu 12,210 ಕೋಟಿ GST ಸಂಗ್ರಹಿಸಿತ್ತು. ಇನ್ನು Kerala ರಾಜ್ಯಕ್ಕೂ ಅನ್ಯಾಯವೇ ಆಗಿದೆ. ಮೊದಲ ಬಾರಿಗೆ ಬಿಜೆಪಿ ಈ ರಾಜ್ಯದಲ್ಲಿ ಖಾತೆಯನ್ನ ತೆರೆದಿದೆ. ಈಗಲಾದರೂ ಬಿಜೆಪಿ ಅನುದಾನ ಬಿಡುಗಡೆ ಮಾಡುವಂತಹ ಔದಾರ್ಯ ತೋರಬಹುದು ಎಂಬ ನಿರೀಕ್ಷೆ ಇತ್ತು. ಆದರೆ Kerala ದ ಯಾವ ಬೇಡಿಕೆಗೂ ಮಣೆ ಹಾಕದ ಕೇಂದ್ರ ಸರ್ಕಾರ ಯಾವುದೇ ನೆರವನ್ನ ಕೂಡ ಘೋಷಣೆ ಮಾಡಿಲ್ಲ. ಹಣಕಾಸು ಸಚಿವೆ Nirmala sitharaman ಅವರೊಂದಿಗೆ ನಡೆದ ಬಜೆಟ್ ಪೂರ್ವ ಚರ್ಚೆಯ ಸಂದರ್ಭದಲ್ಲಿ Kerala ರಾಜ್ಯದ ಹಣಕಾಸು ಸಚಿವ KN Balagopal ರಾಜ್ಯಕ್ಕೆ ವಿಶೇಷ ಆರ್ಥಿಕ ಪ್ಯಾಕೇಜ್ ಅನ್ನ ನೀಡಬೇಕು ಅಂತ ಮನವಿ ಮಾಡಿದ್ರು. ಅಲ್ಲದೆ ವಿಳಿಯಾಂ ಅಂತಾರಾಷ್ಟ್ರೀಯ ಬಂದರು ಯೋಜನೆಗೆ ವಿಶೇಷವಾಗಿ 5,000 ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡುವಂತೆ ಕೂಡ ಆಗ್ರಹಿಸಿದ್ರು. ಕೇಂದ್ರದ ಯೋಜನೆಗಳಿಗೆ 3,686 ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡುವಂತೆ ಕೂಡ ಒತ್ತಾಯ ಮಾಡಿದ್ರು. ಕೇಂದ್ರದ ಯೋಜನೆಗಳಿಗೆ ನೀಡಲಾಗುವ ನೆರವನ್ನ 60%ನಿಂದ 75%ಗೆ ಏರಿಸುವಂತೆ ಒತ್ತಾಯ ಕೂಡ ಮಾಡಿದ್ರು. ಸಿಲ್ವರ್ ಲೈನ್ ರೈಲು ಯೋಜನೆಗೆ ಅನುಮತಿ ನೀಡುವಂತೆ ಕೂಡ ಆಗ್ರಹಿಸಿದ್ರು. ರಬ್ಬರ್ಗೆ ನೀಡಲಾಗುತ್ತಿರುವಂತಹ ಬೆಂಬಲ ಬೆಲೆಯನ್ನ ಕೆಜಿಗೆ 250 ರೂಪಾಯಿ ಹೆಚ್ಚಿಸುವಂತೆ ಕೂಡ ಆಗ್ರಹಿಸಿದ್ರು.
ಏಮ್ಸ್ ಹಾಗೂ ಕನ್ನೂರು ಇಂಟರ್ನ್ಯಾಷನಲ್ ಆಯುರ್ವೇದ ಸಂಶೋಧನಾ ಸಂಸ್ಥೆಯ ಸ್ಥಾಪನೆ ಕೂಡ ಪ್ರಮುಖ ಬೇಡಿಕೆಯಾಗಿದ್ದವು. ದೇಶವ್ಯಾಪಿ ಯೋಜನೆಗಳ ಹೊರತಾಗಿ ನಿರ್ದಿಷ್ಟವಾಗಿ Kerala ದ ಯಾವ ಬೇಡಿಕೆಯೂ ಕೂಡ ಬಜೆಟ್ನಲ್ಲಿ ಈಡೇರಿಲ್ಲ. Telangana ದ ಪರಿಸ್ಥಿತಿ ಕೂಡ ಭಿನ್ನವಾಗೇನೂ ಇಲ್ಲ. Congress ಪಕ್ಷ ಅಧಿಕಾರದಲ್ಲಿರುವಂತಹ ಈ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರ ಹಿಡಿಯುವುದಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡಿ ಸೋತಿತು. ಈಗ ಸೇಡು ತೀರಿಸಿಕೊಳ್ಳುವಂತೆ ಬಜೆಟ್ನಲ್ಲಿ Telangana ವನ್ನ ಸಂಪೂರ್ಣವಾಗಿ ಉಪೇಕ್ಷಿಸಿದೆ. Telangana ದ ವಿಧಾನಸಭಾ ಅಧಿವೇಶನದಲ್ಲಿ ಈ ಕುರಿತು ನಿರ್ಣಯವನ್ನ ಸ್ವೀಕರಿಸಲಾಗಿದ್ದು, ಕೇಂದ್ರ ಬಜೆಟ್ ಕೇವಲ ತಾರತಮ್ಯ ಮಾಡಿಲ್ಲ, ಇದು ದ್ವೇಷ ರಾಜಕಾರಣ ಅಂತ ಮುಖ್ಯಮಂತ್ರಿ revanth reddy ಅಸಮಾಧಾನವನ್ನ ಕೂಡ ಹೊರಹಾಕಿದ್ದಾರೆ. ಮೂಸಿ ನದಿ ಅಭಿವೃದ್ಧಿ, ವಲಯ ವರ್ತುಲ ರಸ್ತೆ, ಮೆಟ್ರೋ ರೈಲು ವಿಸ್ತರಣೆ, ಫಾರ್ಮಾಸಿಟಿ ನಿರ್ಮಾಣಕ್ಕೆ ಅನುಮತಿ ಸೇರಿದಂತೆ ಹಲವು ಯೋಜನೆಗಳಿಗೆ ಬಜೆಟ್ನಲ್ಲಿ ನೆರವು ಸಿಗಬಹುದು ಅಂತ ನಿರೀಕ್ಷೆಯಲ್ಲಿದ್ದಂತಹ Telangana ಕ್ಕೆ ಸಿಕ್ಕಿದ್ದು ಭಾರೀ ನಿರಾಶೆ. IIM, Mumbai Nagpur Hyderabad, Bengaluru Hyderabad, Hyderabad Chennai industrial corridor ಸೇರಿದಂತೆ ಇನ್ನಷ್ಟು ಬೇಡಿಕೆಗಳನ್ನು Telangana ಕೇಂದ್ರದ ಮುಂದಿಟ್ಟಿತ್ತು. ಕಳೆದ 5 ವರ್ಷದಲ್ಲಿ 3.68 ಲಕ್ಷ ಕೋಟಿ ರೂಪಾಯಿಗಳಷ್ಟು GSTಯನ್ನು ಸಂಗ್ರಹಿಸಿಕೊಟ್ಟಿರುವ Telangana ಕ್ಕೆ ಮರಳಿ ಸಿಕ್ಕಿರುವುದು ಕೇವಲ 1.68 ಲಕ್ಷ ಕೋಟಿ ರೂಪಾಯಿಗಳಷ್ಟು ಮಾತ್ರ. ಈಗ ಬಜೆಟ್ನಲ್ಲೂ ಯಾವ ಯೋಜನೆಗೂ ಅನುದಾನ ಘೋಷಣೆಯಾಗಿಲ್ಲ ಅಂತ Telangana ಸರ್ಕಾರ ಅಸಮಾಧಾನವನ್ನು ಹೊರಹಾಕಿದೆ. ಅಲ್ಲದೆ ಜುಲೈ 27ರಂದು ಪ್ರಧಾನಿ ಮೋದಿ ಅವರ ನೇತೃತ್ವದಲ್ಲಿ ಕರೆಯಲಾಗಿರುವಂತಹ ನೀತಿ ಆಯೋಗದ ಸಭೆಯನ್ನ revanth reddy ಬಾಯ್ಕಾಟ್ ಮಾಡಿದ್ದಾರೆ. Congress ಗೆ ದನಿಗೂಡಿಸಿರುವ ಬಿಆರ್ಎಸ್ ಕೂಡ ಬಿಜೆಪಿ ಸತತ 11 ವರ್ಷಗಳ ಕಾಲ Telangana ಕ್ಕೆ ಯಾವುದೇ ಅನುದಾನವನ್ನ ಘೋಷಣೆ ಮಾಡಿಲ್ಲ ಎಂದಿದೆ. ತೆಲುಗು ರಾಜ್ಯಗಳ ಸೊಸೆ Telangana ಕ್ಕೆ ಅನುದಾನವನ್ನ ಘೋಷಿಸಬಹುದು ಎಂಬ ನಿರೀಕ್ಷೆ ಹುಸಿಯಾಗಿದೆ. ಕೇಂದ್ರ ಸರ್ಕಾರ ಕಳೆದ 5 ವರ್ಷಗಳಲ್ಲಿ ದಕ್ಷಿಣದ ರಾಜ್ಯಗಳಿಂದ ಸಂಗ್ರಹಿಸಿದ್ದಂತಹ GST ಹಣ 22.26 ಲಕ್ಷ ಕೋಟಿ ರೂಪಾಯಿಗಳು. ಈ ಪೈಕಿ ರಾಜ್ಯಗಳಿಗೆ ಸಿಕ್ಕ ಪಾಲು 6.42 ಲಕ್ಷ ಕೋಟಿ ರೂಪಾಯಿಗಳು ಮಾತ್ರ. ಆದರೆ ಕೇವಲ 3.41 ಲಕ್ಷ ಕೋಟಿ ರೂಪಾಯಿಗಳನ್ನು ಸಂಗ್ರಹಿಸಿದ್ದಂತಹ ಉತ್ತರ ಪ್ರದೇಶಕ್ಕೆ 6.91 ಲಕ್ಷ ಕೋಟಿ ರೂಪಾಯಿಗಳನ್ನು ನೀಡಿತ್ತು. 5 ರಾಜ್ಯಗಳಿಗೆ ನೀಡಿದ ಒಟ್ಟು GST ಪಾಲಿಗಿಂತ ಹೆಚ್ಚಿನ ಹಣವನ್ನು ಒಂದೇ ರಾಜ್ಯಕ್ಕೆ ನೀಡಲಾಗಿತ್ತು. ಇಂತಹ ಕಣ್ಣಿಗೆ ರಾಚುವ ತಾರತಮ್ಯ ಒಂದೆಡೆಯಾದರೆ, ಈಗ ಕುರ್ಚಿಯನ್ನ ಭದ್ರವಾಗಿ ಉಳಿಸಿಕೊಳ್ಳುವುದಕ್ಕಾಗಿ Andhrapradesh ಕ್ಕೆ ಮಾತ್ರ ಭಾರೀ ಪ್ರಮಾಣದ ಅನುದಾನವನ್ನು ಬಿಡುಗಡೆ ಮಾಡಿದೆ. ವಿಕಸಿತ್ ಭಾರತ್, 5 ಟ್ರಿಲಿಯನ್ ಎಕಾನಮಿಯಂತಹ ಆಕರ್ಷಕ ಘೋಷಣೆಗಳನ್ನು ಪ್ರಚಾರ ಮಾಡುವ ಕೇಂದ್ರ ಸರ್ಕಾರ ಸರ್ವರನ್ನ ಒಳಗೊಂಡು ಅಭಿವೃದ್ಧಿಯ ಪಥದಲ್ಲಿ ಸಾಗುವ ಎಳ್ಳಷ್ಟು ಕಾಳಜಿಯನ್ನ ಈ ಬಜೆಟ್ನಲ್ಲಿ ತೋರಿಲ್ಲ. ಹಾಗೆ ನೋಡಿದ್ರೆ ದೇಶದ GDPಗೆ ದಕ್ಷಿಣದ ರಾಜ್ಯಗಳ ಕೊಡುಗೆ ಅತ್ಯಧಿಕ. ಈ ರಾಜ್ಯಗಳಿಗೆ ನೆರವು ಸಿಕ್ಕಷ್ಟು ಅಭಿವೃದ್ಧಿ ಖಚಿತ. ಆದರೆ ಬಿಜೆಪಿಯೇತರ ಸರ್ಕಾರಗಳಿವೆ ಎಂಬ ಏಕೈಕ ಕಾರಣಕ್ಕೆ ಅನುಸರಿಸುವ ತಾರತಮ್ಯ ನೀತಿ ನಿಜಕ್ಕೂ ಅಕ್ಷಮ್ಯ.